ಒಂದಾನೊಂದು ಕಾಲದಲ್ಲಿ ಒಂದು ಊರು ಇತ್ತು. ಆ ಊರಿನಲ್ಲಿ ಒಂದು ಪುಟ್ಟ ಮನೆ. ಆ ಮನೆಯಲ್ಲಿ ಅಣ್ಣ ತಮ್ಮ ವಾಸಿಸುತ್ತಿದ್ದರು. ಅವರು ತುಂಬಾ ಬಡವರಾಗಿದ್ದರು. ಅವರಿಗೆ ತಂದೆ ತಾಯಿ ಇರಲಿಲ್ಲ. ಅವರಿಗಿದ್ದ ಆಸ್ತಿ ಎಂದರೆ 1 ಎಕರೆ ಹೊಲ, ಒಂದು ಪುಟ್ಟ ಮನೆ, ಒಂದು ಹಸು ಮತ್ತು ಒಂದು ಕಂಬಳಿ. ಹೀಗಿರುವಾಗ ಇಬ್ಬರಿಗೂ ಮದುವೆಯಾಯಿತು. ಅಣ್ಣ ಮತ್ತು ಅವನ ಹೆಂಡತಿ ಬಹಳ ಬುದ್ಧಿವಂತರು. ತಮ್ಮ ಬಹಳ ಪೆದ್ದನಾಗಿದ್ದ. ಒಂದು ದಿನ ಅಣ್ಣ ತಮ್ಮನನ್ನು ಕರೆದು ಹೀಗೆ ಹೇಳಿದ, ನಾವು ನಮ್ಮ ಆಸ್ತಿಯನ್ನು ಹಂಚಿಕೊಳ್ಳೋಣ, ನಿನ್ನ ಅಭಿಪ್ರಾಯವೇನು ಎಂದು ಕೇಳಿದನು. ಅದಕ್ಕೆ ತಮ್ಮ, ನೀನು ಹೇಗೆ ಹೇಳುತ್ತೀಯೋ ನಾನು ಹಾಗೆ ಕೇಳುತ್ತೀನಿ ಎಂದು ಹೇಳಿದನು. ಆಗ ಅಣ್ಣ ಹೇಳಿದ, ಹೊಲದಲ್ಲಿ ಏನೇ ಬೆಳೆದರೂ ಭೂಮಿಯ ಮೇಲಿನ ಪಾಲು ನನಗೆ, ಕೆಳಗಿನ ಪಾಲು ನಿನಗೆ ಎಂದು ಹೇಳಿದ. ಅದಕ್ಕೆ ತಮ್ಮ ಆಯಿತು ಎಂದು ಒಪ್ಪಿಕೊಂಡ. ನಂತರ ಎರಡನೆಯದು ಮನೆ, ಮನೆಯ ಮುಂಭಾಗ ನನಗೆ, ಹಿತ್ತಲ ಭಾಗ ನಿನಗೆ ಎಂದನು. ಅದಕ್ಕೂ ತಮ್ಮ ಒಪ್ಪಿಕೊಂಡನು. ಮೂರನೆಯದ್ದು ಹಸು, ಹಸುವಿನ ಮುಂಭಾಗ ನಿನಗೆ, ಹಿಂದಿನ ಭಾಗ ನನಗೆ ಎಂದು ಹೇಳಿದನು. ತಮ್ಮ ಇದಕ್ಕೂ ಒಪ್ಪಿಕೊಂಡ. ಕೊನೆಯದಾಗಿ ಕಂಬಳಿ, ಹಗಲು ಸಮಯದಲ್ಲಿ ನಿನಗೆ, ರಾತ್ರಿ ಸಮಯದಲ್ಲಿ ನನಗೆ ಎಂದನು. ಪೆದ್ದ ತಮ್ಮ ಇದಕ್ಕೂ ಒಪ್ಪಿಕೊಂಡನು. ಮರುದಿನದಿಂದ ಇಬ್ಬರು ಆಸ್ತಿ ಭಾಗದ ಮಾತಿನಂತೆ ಒಪ್ಪಿ ಜೀವನ ಪ್ರಾರಂಭಿಸಿದರು. ತಮ್ಮ ಮನೆಯ ಹಿತ್ತಲಲ್ಲಿ ವಾಸಿಸಲು ಪ್ರಾರಂಭಿಸಿದ. ಭೂಮಿಯ ಭಾಗ ಅವನದ್ದಾಗಿದ್ದರಿಂದ ಹೊಲದಲ್ಲಿ ಬೆಳಗಿನಿಂದ ಸಂಜೆಯವರೆಗೂ ದುಡಿಯುತ್ತಿದ್ದನು. ಹಸುವಿನ ಮುಂಭಾಗ ಎಂದರೆ ಹಸುವನ್ನು ಕಟ್ಟಿಹಾಕುವುದು, ಹುಲ್ಲು ಹಾಕುವುದು, ಮುಸುರೆ ಕೊಡುವುದು ತಮ್ಮನ ಕೆಲಸವಾಗಿತ್ತು. ಕಂಬಳಿ ಕೂಡ ಹಗಲಿನಲ್ಲಿ ತಮ್ಮನ ಬಳಿ ಇರುತ್ತಿತ್ತು. ಅಣ್ಣ ಸ್ವಚ್ಛವಾಗಿರುವ ಮನೆಯ ಮುಂಭಾಗದಲ್ಲಿ ಸಂತೋಷದಿಂದ ವಾಸಿಸುತ್ತಿದ್ದ. 6 ತಿಂಗಳಾಯಿತು. ತಮ್ಮನ ಪರಿಶ್ರಮದಿಂದ ಭತ್ತದ ಫಸಲು ಚೆನ್ನಾಗಿ ಬಂದಿತ್ತು. ಭೂಮಿಯ ಮೇಲಿನ ಭಾಗವು ಅಣ್ಣನ ಪಾಲು. ಅಣ್ಣ ಖುಷಿಯಿಂದ ತೆಗೆದುಕೊಂಡ. ಹಸುವಿನ ಹಿಂಭಾಗ ಅಣ್ಣನದು. ಹಾಲು ಕರೆದುಕೊಂಡು ಖುಷಿಪಡುತ್ತಿದ್ದ. ಪ್ರತಿದಿನವೂ ಹಾಲು ಸಗಣಿ ಸಿಗುತ್ತಿತ್ತು. ರಾತ್ರಿ ಹೊತ್ತು ಕಂಬಳಿ ಹೊದ್ದು ಬೆಚ್ಚಗೆ ಮಲಗುತ್ತಿದ್ದ. ತಮ್ಮನಿಗೆ ಆಸ್ತಿಯಿಂದ ಯಾವ ಲಾಭವೂ ಆಗಿರಲಿಲ್ಲ. ತಮ್ಮನ ಪರಿವಾರ ದಿನದಿಂದ ದಿನಕ್ಕೆ ಇನ್ನೂ ಬಡವರಾಗಿ ಹೋದರು. ಅಣ್ಣ ಶ್ರೀಮಂತನಾಗತೊಡಗಿದ. ಹೀಗೆ ಇರುವಾಗ ತಮ್ಮನ ಪರಿವಾರಕ್ಕೆ ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಯಿತು. ಮಕ್ಕಳು ಉಪವಾಸ ಇರುವಂತಾಯಿತು. ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಅಣ್ಣನೊಡನೆ ಮಾತನಾಡಲು ತಮ್ಮನ ಪತ್ನಿ ಸೂಚಿಸಿದಳು. ತಮ್ಮ ಅಣ್ಣನ ಬಳಿ ತನ್ನ ಕಷ್ಟಗಳನ್ನು ಹೇಳಿಕೊಂಡ ಮತ್ತು ಈ ಪಾಲಿನಿಂದ ತನಗೆ ಲಾಭವಿಲ್ಲ, ಬದಲಿಗೆ ಖರ್ಚು ತನ್ನ ಪಾಲಾಗಿದೆ ಎಂದು ತಿಳಿಸಿದ. ಅಣ್ಣ ಇದಕ್ಕೆಲ್ಲ ಒಪ್ಪದೆ ಇಬ್ಬರ ನಡುವಿನ ಒಪ್ಪಂದದಂತೆ ಎಲ್ಲವೂ ನಡೆಯುತ್ತಿದೆ, ಬದಲಾಯಿಸುವುದು ಸಾಧ್ಯವಿಲ್ಲ ಎಂದನು. ತಮ್ಮನು ಈ ಮಾತನ್ನು ಕೇಳಿ ಚಿಂತಿತನಾದನು. ಆದರೆ ತಮ್ಮನ ಪತ್ನಿ ತುಂಬಾ ಜಾಣೆಯಾಗಿದ್ದಳು. ಇದಕ್ಕೆ ಉಪಾಯವಿದೆ, ಅದರಂತೆ ನಡೆದುಕೊಳ್ಳೋಣ ಎಂದು ಹೇಳಿದಳು. ಮಾರನೆಯ ದಿನ ತಮ್ಮ ಹೊಲದಲ್ಲಿ ಭತ್ತ ಕಬ್ಬು ಹಾಕುವ ಬದಲು ಗೆಣಸನ್ನು ಹಾಕಿದನು. ಹಸುವಿಗೆ ಹುಲ್ಲು ಹಾಕುವುದನ್ನು ನಿಲ್ಲಿಸಿದ ಮತ್ತು ಕಂಬಳಿಯನ್ನು ಹಗಲಿನಲ್ಲಿ ನೀರಿನಲ್ಲಿ ನೆನೆಸಿ ಇಡಲು ಪ್ರಾರಂಭಿಸಿದ.
ಈಗ ಅಣ್ಣ ಹಾಲು ಕರೆಯಲು ಹೋದ. ಹಸಿದುಕೊಂಡಿದ್ದ ಹಸು ಅಣ್ಣನನ್ನು ಜಾಡಿಸಿ ಒದೆಯಿತು. ಆಗ ಅವನಿಗೆ ಬೇಸರವಾಯಿತು. ಸರಿ ಮಲಗೋಣ ಎಂದುಕೊಂಡು ಕಂಬಳಿ ಕೇಳಿದ. ತಮ್ಮ ನೆನೆಸಿದ ಕಂಬಳಿಯನ್ನು ಕೊಟ್ಟ. ಕೆಲವು ದಿನಗಳಲ್ಲಿಯೇ ಬೆಳೆಯೂ ಬಂದಿತು. ತಮ್ಮ ಕೆಳಗೆ ಬಿಟ್ಟಿದ್ದ ಗೆಣಸನ್ನು ತೆಗೆದುಕೊಂಡ. ಅಣ್ಣನಿಗೆ ಬೇಸರ ತಡೆಯಲಾಗಲಿಲ್ಲ. ನೀನು ನನಗೆ ಮೋಸ ಮಾಡಿದ್ದೀಯಾ ಎಂದನು. ಈ ಬಾರಿ ತಮ್ಮ ಒಪ್ಪಲಿಲ್ಲ. ಈಗ ಅಣ್ಣನಿಗೆ ತಪ್ಪಿನ ಅರಿವಾಯಿತು. ಮತ್ತೆ ಸರಿಯಾಗಿ ಪಾಲು ಮಾಡಿಕೊಳ್ಳೋಣ ಎಂದು ಒಪ್ಪಿಕೊಂಡನು. ನೀತಿ: ಮೋಸ ಮಾಡಬಾರದು. ಮೋಸ ಮಾಡಿದರೆ ಒಂದು ದಿನ ತಪ್ಪದೇ ಅದರ ಫಲ ಸಿಗುತ್ತದೆ.